ಚುನಾವಣೆ ಚೆನ್ನಾಗಾಗಿದೆ. ಅವರು ಜನತಾದಳದವ್ರು ನಾವು ಗೆಲ್ತೀವಿ ಅಂತೇವೆ, ನಾವು ಕಾಂಗ್ರೆಸ್ ನಾವು ಗೆಲ್ತೀವಿ.
ಯಾರು ಗೊತ್ತಿಲ್ಲ ಗೊತ್ತಲ್ಲ.
ಎಲ್ಲ ಈಗ ಇದ್ರೊಳಗೆ ಬೂತ್ ಒಳಗಡೆ ಒಳಗಡೆ ಓಪನ್
ಬಟ್ ಬಟ್ ನಿಮ್ಮ
ಬಿಡು ಹೋಗ್ಲಿ,
ಆಗೋದು ಇಪ್ಪತ್ತ್ಮೂರಕ್ಕೆ. ನೋಡೋಣ, ಅಲ್ಲಿವರೆಗೆ ಕಾಯೋಣ. ಎಷ್ಟು ದಿವಸನೇ ಇದ್ದೀವಂತೆ, ಇನ್ನೊಂದು ವಾರ ಏಳು ದಿವಸ ಅಲ್ವಾ, ಏಳು ದಿವಸ ಕಾದು ನೋಡೋಣ.
ಬಟ್ ಬಟ್
ಅವರು ಅಭ್ಯರ್ಥಿಯಾಗಿ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಅದನ್ನು ಜಮೀರವರು ಹೇಳಿರೋದು ಸರಿಯೋ ತಪ್ಪೋ, ಅದರಿಂದ ಎಫೆಕ್ಟ್ ಆಗಿದೆಯೋ ಅನ್ನೋ ವಿಚಾರ ಸಿ ಪಿ ಯೋಗೇಶ್ವರು ಮಾತನಾಡಿದರೆ, ಅಧ್ಯಕ್ಷರು ನಮ್ಮ ಮುಖ್ಯಮಂತ್ರಿಗಳಿಗೆ ಬಿಟ್ಟದ ವಿಚಾರ.
ಹ್ಞೂ, ಅಷ್ಟೇ ಸಾಕು, ಜಾಸ್ತಿ ಯಾಕೆ ಹಾಕ್ಬೇಕು?
ನಾನು ಒಬ್ಬ ಮಂತ್ರಿಗಳು ಮಾಡಿರ್ತಕ್ಕಂಥ ಹೇಳಿಕೆಯ ವಿಚಾರದಲ್ಲಿ ನಾನು ಅದನ್ನು ಪ್ರಸ್ತಾಪ ಮಾಡಲಿಕ್ಕೆ ಹೋಗಲ್ಲ. ನಾನು ಇಲ್ಲಿ ಬಾಯಿಗೆ ಬಂದಂಗೆ ಮಾತಾಡೋದಕ್ಕೆ ನನ್ನ ನಾಲ್ಗೆನ ನಾನು
ಎರಡು ದಿನ ಸ್ಟೇಟ್ಮೆಂಟ್ ಕೊಟ್ಟರು ಇಲ್ಲ ಅಂತ
ಏನು ಮಾಡ ಆಫ್ ಮಾಡ್ಬಿಡು ಕ್ಯಾಮ್ರಾನ.
ಕೆಡಿಸ್ಕೊಳ್ಳಿಕ್ಕೆ ತಯಾರಿಲ್ಲ. ಆಮೇಲೆ ನಾನೇನಾದರೂ ಇವತ್ತು ಲಘುವಾಗಿ ಮಾತನಾಡಿದ್ರೆ, ನಾನು ನನ್ನ ಜಿಲ್ಲೆಯ ಜನ, ನನ್ನ ಕ್ಷೇತ್ರದ ಜನ ನನಗೊಂದಷ್ಟು ಗೌರವ ಕೊಟ್ಟು ಎರಡು ಸಲ ಸೋಲಿಸಿದ್ರು, ಆರು ಸಲ ಗೆಲ್ಲಿಸಿದ್ದಾರೆ.
ಸುಮ್ಮನೆ ಇದೇನಾರ ಆ್ಯಕ್ಷನ್ ತಗೋ.
ಲೋಕಸಭಾ ಸದಸ್ಯನಾಗಿ ಮಂತ್ರಿ ಆಗಿದ್ದೀನಿ. ನಾನು ನನ್ನ ಸ್ನೇಹಿತರ ಐದು ಜನನೂ ಕರ್ಕೊಂಬತ್ತೀನಿ. ಅವರು ಎದುರುಗಡೆ ನಾವು ಒಂದು ಕಡೆ ಕೂತ್ಕೊಂಡು, ಸೊ ನೀವು ಟಿ ವಿಯವ್ರು ಹಾಕೊಳ್ಳಿ, ಚರ್ಚೆ ಆಗೋಣ. ಸೊ ಯಾರು ಹೊಲ್ಸು, ಯಾರು ಕಚಡ, ಯಾವುದು ಎಂಥದೋ ಏನೇನು ಹೇಳೋರೆ ಕೊಚ್ಚೆ ಕೊಚ್ಚೆ ಮತ್ತು ಎಲ್ಲವನ್ನು ಚರ್ಚೆ ಮಾಡೋಣ.
ಬೆಳಿಗ್ಗೆ ನೋಡಿದ್ರೆ ಹತ್ತು ಗಂಟೆ
ಹೆಚ್ಚು ಕಡಿಮೆ ಇಪ್ಪತ್ತು ವರ್ಷ ನಾನು ಅವರು ಜೊತೆಲಿ ರಾಜಕಾರಣ ಮಾಡಿದ್ವಿ. ಅಲ್ಲಿ ಚರ್ಚೆ ಮಾಡಿದಾಗ ಎದುರುಗಡೆ ಉತ್ತರ ಅವರು ಕೊಡಲಿ, ನಾನು ಕೊಡೋಣ.
ನೀನೇನು ಕೂತ್ಕೊಂಡಿದ್ದೀನಿ?
ನನಗೆ ಮಾತಾಡೋಕ್ಕೆ ಬರುತ್ತೆ, ಏನು ಬೇಕಾದ್ರೂ ನಾನು ಹೇಳಲಿಕ್ಕೂ ಅವಕಾಶ ಇದೆ.
ಇಲ್ಲ
ಅವರವ್ರ ಇತಿಹಾಸ ಎಲ್ಲನೂ ಹೇಳಕ್ಕೆ ಹೋದರೆ ಅದು ದೊಡ್ಡ ಪುರಾಣ ಆಗುತ್ತೆ. ಆ ಇತಿಹಾಸನ ಇಲ್ಲಿ ಹೇಳೋದಕ್ಕಿಂತ ಅವ್ರ ಎದುರುಗಡೆ ಹೇಳೋದಕ್ಕೆ ನನಗಿಷ್ಟ, ಖುಷಿ.
ಸರ್ ಸರ್
ನನಗೆ ಅಸೆಂಬ್ಲಿಲಿ ಒಂದು ಸ್ವಲ್ಪ ಹೇಳಿದ್ದೀನಿ, ಐದು ಪರ್ಸೆಂಟ್ ಹೇಳಿದ್ದೀನಿ, ಇನ್ನೂ ತೊಂಬತ್ತೈದು ಪರ್ಸೆಂಟ್ ಹೇಳೋದಕ್ಕೆ ನಾನು ತಯಾರಿದ್ದೀನಿ. ನನ್ನ ನನ್ನ ಇತಿಹಾಸ ಹೇಳೋಕ್ಕೆ ರೆಡಿ ಇದ್ರೂ ಅವ್ರು ರೆಡಿ ಇರಲಿ.
ಎಮ್ ಎಲ್ ಎ ಗುರು, ಎಂ ಪಿಗ
ತೊಂಬತ್ತೈದು ಪರ್ಸೆಂಟ್ ಇದೆ, ಅದನ್ನು ಹೇಳೋದಕ್ಕೆ ನಾನು, ಪುಟ್ಟಣ್ಣ, ಬಾಲು, ಜಮೀರು, ಭೀಮನಾಯಕು ಇನ್ಯಾರು ಹೇಳಿದ್ರೆ ಅವ್ರನ್ನೂ ಕರ್ಕೊಂಡು ನಾನು ಒಂದು ದಿವಸ
ಮತ್ತೆ ಬರಬೇಕು. ನಾನು ಇನ್ನೂ ನಾಲ್ಕು ವರ್ಷ ಕಾಯಿ ವೆಯ್ಟ್ ಮಾಡಬೇಕು, ಮೂರು ವರ್ಷ.
ಈ ಮೊಬೈಲ್ ಗುಡ್ನ ಒಂದು.
ಡೇಟ್ ಫಿಕ್ಸ್ ಮಾಡಿ ಬರಕ್ಕೆ ತಯಾರು.
ರಾಜಕಾರಣ.